ನಮ್ಮನ್ನು ನೋಡಿ ಉರ್ಕೊಳ್ಳೋರು ಒಬ್ರಾ ಇಬ್ರಾ? ಉರ್ಕೊಳ್ಳೋರು ಯಾವತ್ತಿದ್ರು ಬೂದಿ ಆಗ್ತಾರೆ, ಹೌದಲ್ವಾ? ಹಾಯ್, ನಮಸ್ಕಾರ. Welcome back to my YouTube channel Saritha Sannidhi vlogs. YouTube ಚಾನಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸುಸ್ವಾಗತ. ನೋಡ್ತಾ ಇದ್ದೀರಿ ಪುಳಿಯೋಗರೆ ಗೊಜ್ಜು. ಇದು ಗೊಜ್ಜನ್ನ ನಾನು ತಗೊಬಂದೆ. ಇಲ್ಲಿ ನಮ್ಮೂರಲ್ಲಿ ಒಂದು ಕಡೆ ಗೊಜ್ಜನ್ನ ರೆಡಿ ಮಾಡ್ತಾರೆ ಮನೇಲಿ, ಸಖತ್ತಾಗಿರುತ್ತೆ. ಮೇಲ್ಕೋಟೆ ಪುಳಿಯೋಗರೆ ಅಂತ ಫೇಮಸ್ ಅಲ್ವಾ, ಅದೇ ರೀತಿ ಇರುತ್ತೆ. ಅರ್ಧ ಕೆ ಜಿ ತಗೊಬಂದೆ. ಅರ್ಧ ಕೆ ಜಿ ಬಂದು ಮುನ್ನೂರು ರೂಪಾಯಿ ಇದೆ, ತ್ರೀ ಹಂಡ್ರೆಡ್. ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸಿದ್ರು ಕೂಡ ತೊಗೊಂಬಂದೆ. ಟೇಸ್ಟ್ ಅಂತೂ ಸಖತ್ತಾಗಿದೆ. ಮಾಡಿದೆ ಬೆಳಗ್ಗೆ ರೈಸನ್ನ ಮಾಡಿ, ಸ್ವಲ್ಪ ಬಿಸಿ ಇತ್ತು, ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ ಇಟ್ಟಿದ್ದೀನಿ. ಪುಳಿಯೋಗರೆ ಗೊಜ್ಜು ಕೂಡ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಅದಕ್ಕೆ ಸಾಸಿವೆ, ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ಕೂಡ ನಾನು ಒಗ್ಗರಣೆ ಕೊಟ್ಟಿದ್ದೀನಿ ಜಜ್ಜಿಬಿಟ್ಟು. ತುಂಬ ಫ್ಲೇವರು, ಟೇಸ್ಟ್ ಅಂತೂ ಸಿಕ್ಕಾಬಟ್ಟೆ ಚೆನ್ನಾಗಿದೆ. ನಮ್ಮ ಹುಣಸೂರಲ್ಲಿ ಒಬ್ಬರು ಮನೇಲೇ ರೆಡಿ ಮಾಡ್ತಾರೆ, ಅದು ಗೊತ್ತಿತ್ತು ನನಗೆ, ಅಲ್ಲಿ ತಗೊಂಡು ಬಂದೆ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ, ಬೇಗ ಅನ್ನನ ಮಾಡಿ ಗೊಜ್ಜನ್ನ ಕಲಸಿ ಮಕ್ಕಳಿಬ್ಬರಿಗೂ ಕೂಡ ಟಿಫನನ್ನು ಕೊಟ್ಟು ನಾನು ಹೊರಡೋದಿದೆ. ನೋಡ್ತಾ ಇದ್ದೀರಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ವಾ. ಮೇಲ್ಕೋಟೆ ಪುಳಿಯೋಗರೆ ಅಂತ ಹೇಳಿ ಎಲ್ರಿಗೂ ಕೂಡ ಗೊತ್ತು, ಆ ಪುಳಿಯೋಗರೆ ಎಷ್ಟು ಫೇಮಸ್ಸು ಅಂತ ಕೂಡ. ತುಂಬ ಚೆನ್ನಾಗಿದೆ. ತಣ್ಣಗಾದ್ಮೇಲೆ ಕಲಸಿದ್ದೀನಿ ನೋಡಿ ಎಷ್ಟು ಕಲರಾಗಿ ಕಾಣಿಸ್ತಾ ಇದೆ. ರುಚಿನೂ ಕೂಡ ತುಂಬ ಚೆನ್ನಾಗಿದೆ. ಸ್ವಲ್ಪ ಸ್ವೀಟು ಕೂಡ ನಾನು ಸ್ವಲ್ಪ ನಾನು ಬೆಲ್ಲ ಹಾಕಿದೆ ನನ್ನ ಮಗನಿಗೆ, ಅಂದರೆ ಸುಪ್ರೀತ್ಗೆ ಸ್ವಲ್ಪ ಪುಳಿಯೋಗರೆ ಸ್ವೀಟ್ ಆಗಿದ್ದರೆ ಇಷ್ಟಪಡ್ತಾನೆ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ನಾನು. ತುಂಬ ಚೆನ್ನಾಗಿತ್ತು. ಜೊತೆಗೆ ಒಂದೊಂದು ಉದ್ದಿನ ಹಪ್ಪಳ ಎಣ್ಣೆಗೆ ಹಾಕಿ ಕೊಟ್ಟೆ ಮಕ್ಕಳಿಗೆ, ಜೊತೆಗೆ ಚೆನ್ನಾಗಿ ನೆಂಚ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಸೂಪರಾಗಿತ್ತು ಪುಳಿಯೋಗರೆ. ಎಲ್ಲಿ ತಗೊಂಬಂದೆ ಏನು ಅಂತ ಹೇಳಿ ಮತ್ತೊಂದು ವಿಡಿಯೋ ಮೂಲಕ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತೀನಿ. ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಬಸ್ಸಿನಲ್ಲಿ ಪ್ರಯಾಣ, ಆ ಕ್ಲಿಪ್ಪಿಂಗ್ನು ಕೂಡ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬಸ್ಸು ಪೂರ್ತಿ ಖಾಲಿ ಇತ್ತು, ತುಂಬ ಗಾಳಿ ಅಂತ ಕೂಡ, ಮತ್ತು ಕ್ಲೈಮೇಟ್ ಅಂತೂ ಒಂಥರ ಮಂಜು ಕವಿದ ವಾತಾವರಣ ಥರ ಇತ್ತು. ನಾನು ಹೊರಟಿದ್ದು ಹತ್ತೂವರೆ ಹನ್ನೊಂದು ಸಮಯ, ಆಗಲೂ ಕೂಡ ಇನ್ನೂ ಒಂಥರ ಮಂಜು ಬೀಳ್ತಾ ಇರೋ ಇದೆಯೇನೋ ಅನ್ನಿಸ್ತಾ ಇತ್ತು. ಅಷ್ಟು ಒಂಥರ ವಾತಾವರಣ ಕತ್ಲು ಕತ್ಲು ಥರ ಇತ್ತು. ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ದೆ, ಏನು ಕೆಲಸ ಏನು ಅಂತ ಹೇಳಿ ಮುಂದೆ ನಿಮಗೆ ತಿಳಿಸ್ತೀನಿ. ನೋಡ್ತಾ ಇದ್ದೀರಿ. ಹೋಗಿ ನನ್ನ ಎಲ್ಲ ಕೆಲಸ ಮುಗಿಸ್ಕೊಂಡು, ನಾನು ಎಲ್ಲ ಕೆಲಸದಲ್ಲೂ ಕೂಡ ಸಕ್ಸಸ್. ನಾನು ಹೋದರೆ ಆ ಕೆಲಸ ಮುಗಿಸ್ಕೊಂಡೇ ಬರೋದು, ಅರ್ಧ ಅರ್ಧ ಬರ್ಧ ಮುಗಿಸ್ಕೊಂಡು ಬರೋದಿಲ್ಲ. ಏನು ಅಂದ್ಕೊಂಡು ನನ್ನ ಕೆಲಸಕ್ಕೆ ಹೋಗ್ತೀನೋ ಆ ಕೆಲಸನ ಪರಿಪೂರ್ಣವಾಗಿ ಮುಗಿಸ್ಕೊಂಡು ಯಶಸ್ಸಿನೊಂದಿಗೆ ನನ್ನ ಮನೆಗೆ ಬರುವಂಥ ಅಭ್ಯಾಸ ನನಗೆ, ಅದನ್ನು ನಾನು ರೂಢಿ ಮಾಡ್ಕೊಂಡಿದ್ದೀನಿ. ಸಂಜೆ ಆಯಿತು, ನನ್ನ ಮನೆಗೆ ಬರೋದಕ್ಕೆ ಬಂದು ಕೈಕಾಲು ಮುಖ ತೊಳ್ಕೊಂಡು ನಾನು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು.
ಕೈಕಾಲು ಮುಖ ತೊಳೆದು ಸ್ಯಾರಿನ ವೇರ್ ಮಾಡಿಕೊಂಡು ಮನೆಯಲ್ಲಿ ದೀಪ ಹಚ್ಚಿ ಹೊರಡೋಣ ಅಂತ ಹೇಳಿ ದೀಪ ಹಚ್ಚುತ್ತಾ ಇದ್ದೀನಿ. ನೋಡ್ತಾ ಇದ್ದೀರಿ ನಮ್ಮ ದೇವ್ರ ಮನೆ. ಈಗ ಮುಂಚೆ ನೀವು ನೋಡಿದ್ದ ದೇವ್ರ ಮನೆಗೂ ಇವಾಗಲೂ ತುಂಬ ಸರಳ ಇದೆ. ಈ ವರ್ಷ ಪೂರ್ತಿ ನನ್ನ ಸರಳತೆಯಲ್ಲೇ ನನ್ನ ಭಗವಂತನ ಆರಾಧನೆ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಕೂಡ ಕಾರಣ ಏನು ಅಂತ ಗೊತ್ತಿದೆ. ದೀಪ ಹಚ್ಚಿ ನಾನು ದೇವಸ್ಥಾನಕ್ಕೆ ಹೋಗಿ ಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ವಿಡಿಯೋ ನಾನು ಹಾಕಿದ್ದೆ ನನ್ನ ಮತ್ತೊಂದು ಚಾನಲಲ್ಲಿ. ಇವತ್ತು ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕೆ ಅಂದರೆ ನಾನೊಂದು ಸಂಕಲ್ಪ ಮಾಡೋದಿದೆ ಅಲ್ಲಿ, ನನಗೆ ಏಕಾಗ್ರತೆ ಬರೋದಿಲ್ಲ. ಅದಕ್ಕೋಸ್ಕರ ಅಲ್ಲಿ ವಿಡಿಯೋ ನಾನಿವತ್ತು ರೆಕಾರ್ಡ್ ಮಾಡೋದಿಲ್ಲ. ಮುಂದಿನ ದಿನದಲ್ಲಿ ಖಂಡಿತ ವಿಡಿಯೋ ಮಾಡಿ ನಿಮಗೆ ಡೈಲಿ ಬ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಭಗವಂತನಲ್ಲಿ ನಿಷ್ಕಲ್ಮಶ ಆತ್ಮದೊಂದಿಗೆ ಭಕ್ತಿಯೊಂದಿಗೆ ಭಗವಂತನ ಆರಾಧನೆ ಮಾಡೋಣ. ಸ್ವಾಮಿ ನಮ್ಮ ಮನೆಯೇ ದೇವರು ಅವರು, ಮೈಲಾರಲಿಂಗೇಶ್ವರ. ಆ ಮಧ್ಯಭಾಗದಲ್ಲಿ ನಾನು ಪುಟ್ಟದಾದ ನನ್ನ ರಾಯರ ವಿಗ್ರಹ ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕ ಮಹಾಗಣಪತಿಯ ಒಂದು ಚಿಕ್ಕ ವಿಗ್ರಹ ಇದೆ. ಅದ್ರ ಪಕ್ಕ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಪುಟ್ಟ ವಿಗ್ರಹನ ಇಟ್ಕೊಂಡಿದ್ದೀನಿ. ಇನ್ನೆಲ್ಲ ನಮ್ಮ ದೇವ್ರ ಮನೇಲಿ ಏನೆಲ್ಲ ಪೂಜಾ ಸಾಮಗ್ರಿಗಳಿತ್ತು ಎಲ್ಲನೂ ಒಂದು ಬಾಕ್ಸಲ್ಲಿ ಹಾಕಿ ಒಂದು ಕಡೆ ಎತ್ತಿ ಮನೆಯವರು ಇಟ್ಟಿದ್ದಾರೆ. ಈ ವರ್ಷ ನಿಮಗೆ ಗೊತ್ತಿರೋ ಹಾಗೆ ನಾನು ಯಾವುದು ಕೂಡ ಆಡಂಬರವಾಗಿ ಯಾವುದು ಕೂಡ ನಾನು ಈ ವರ್ಷ ಹಬ್ಬನ ಆಚರಣೆ ಮಾಡ್ತಿಲ್ಲ. ಆದ್ದರಿಂದ ನಾನು ಭಗವಂತನ ಆರಾಧನೆ ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಅವರ ನಾಮಸ್ಮರಣೆ ಮಾಡಿದ್ರೇ ಸಾಕು, ನಮ್ಮ ಕರುಳಿನ ಕೂಗು ಖಂಡಿತ ಅವ್ರಿಗೆ ತಲುಪುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಪೂಜೆ ಎಲ್ಲ ಮುಗಿಸ್ದೆ, ಬನ್ನಿ ಸ್ವಲ್ಪ ಮಾತನ್ನು ಮುಂದುವರಿಸ್ತೀನಿ. ನಾನಿವಾಗ ಮಾತನ್ನು ಶುರು ಮಾಡ್ತಾ ಇರುವಂಥ ಸಮಯ ಬಂದು ಏಳು ಇಪ್ಪತ್ತ ಏಳು ನಿಮಿಷ ಸಾಯಂಕಾಲ. ಕಾಣಿಸ್ತಾ ಇದೆಯಾ? ಉಲ್ಟಾ ಕಾಣಿಸ್ತಾ ಇದೆ ಸೆಲ್ಫಿ ಕ್ಯಾಮ್ರಾ ಇಟ್ಟಿರೋದ್ರಿಂದ. ಏಳು ಗಂಟೆ ಇಪ್ಪತ್ತೇಳು ನಿಮಿಷ ಕರೆಕ್ಟ್ ಟೈಮು. ಇವತ್ತು ಒಂದು ಪರ್ಸ್ನಲ್ ಕೆಲಸದ ನಿಮಿತ್ತ ನಾನು ಮೈಸೂರಿಗೆ ಹೋಗಿದ್ದೆ. ನನ್ನ ಪ್ರಾಡಕ್ಟು ಕಪ್ಪಕ್ಕಿ ಮಾಲ್ಟ್ ಪೌಡ್ರಿಗೆ ಪ್ಯಾಕೆಟ್ಗಳೆಲ್ಲ ಖಾಲಿಯಾಗಿ ಹೋಗಿತ್ತು, ಸ್ಟಿಕ್ಕರಿಂಗು ಕೂಡ ಖಾಲಿಯಾಗಿತ್ತು. ಅದನ್ನೆಲ್ಲ ಸ್ವಲ್ಪ ಮೈಸೂರಲ್ಲೇ ನಾನೆಲ್ಲ ಪರ್ಚೇಸ್ ಮಾಡೋದು ಎಲ್ಲ ಮುಗಿಸ್ಕೊಂಡು ಬಂದೆ. ಬೆಳಗ್ಗೆ ಏನೆಲ್ಲ ಮಾಡಿದೆ ಒಂದು ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ಟಿಫನ್ಗೆ ಏನು ಮಾಡಿದ್ದೆ ಅಂತ ಹೇಳಿ. ಈಗ ಬಂದು ದೀಪ ಹಚ್ಚಿ ಕೈಕಾಲು ಮುಖ ತೊಳೆದು ಭಗವಂತನಿಗೆ ಒಂದು ದೀಪಾರಾಧನೆ ಮಾಡಿ ನಿಮ್ಮ ಮುಂದೆ ಮಾತನ್ನು ಶುರು ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್ಗೆ ಮೊದಲ ಬಾರಿ ಬಂದು ವಿಡಿಯೋ ವೀಕ್ಷಣೆ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ತಪ್ಪದೆ ನಿಮ್ಮೆಲ್ಲರ ಪ್ರೀತಿಯ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ. ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವಿಡಿಯೋ ನೋಡ್ತಾ ಇದ್ದೀರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಪ್ರೋತ್ಸಾಹ ಖಂಡಿತ ನನಗೆ ಬೇಕು. ನೆಕ್ಸ್ಟ್ ಒಳ್ಳೊಳ್ಳೆ ವಿಡಿಯೋ ತರೋದಕ್ಕೆ ಒಂದು ಸ್ಫೂರ್ತಿ ಅಂತ ಹೇಳಬಹುದು. ಹಾಗೆ ಇವತ್ತು ಏನು ಎತ್ತ ಅಂತ ಹೇಳಿ ನನ್ನ ಡೈಲಿ ಬ್ಲಾಗಲ್ಲಿ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ.
ಎಲ್ಲರೂ ಹೇಳ್ತೀರಿ ಅಕ್ಕ ಅವರವರ ಕರ್ಮ ಅವ್ರಿಗೆ ಬಿಡಿ ಅಂತ ಹೇಳ್ತೀರಿ. ಆದರೆ ನನಗೂ ಕೂಡ ಒಂದು ಒಂದಿಷ್ಟು ಸ್ವಾಭಿಮಾನ ಇರುತ್ತಲ್ವಾ ಇರುತ್ತಲ್ವಾ ಆದರೂ ಕೂಡ ನಾನು ಒಮ್ಮೆ ಹೇಳಿ ಬಿಟ್ಟಾಕುವಂಥದ್ದನ್ನು ಮಾಡ್ತೀನಿ. ಅವರ ಕರ್ಮ ಅವರೇ ಅನುಭವಿಸ್ತಾರೆ ಅಲ್ವಾ. ಹೀಗೆ ಏಳು ತಿಂಗಳ ಹಿಂದೆ ಅಂತ ಹೇಳ್ತೀನಿ, ಒಂದು ಟೈಟಲ್ನ ಕೊಟ್ಟಿದ್ದೆ, ಡೋಂಗಿ ಬಾಬಾ ಅಂತ ಹೇಳಿ. ಅವಳ ಕಂಟೆಂಟ್ಗೂ ಅವಳ ಟೈಟಲ್ಗೂ ಕೂಡ ನಿಜವಾಗ್ಲೂ ಸಂಬಂಧ ಅನ್ನೋದೇ ಇರೋದಿಲ್ಲ. ಅವಳು ಯಾರಿಗೇನು ಹೇಳಬೇಕು ಟೈಟಲಲ್ಲಿ ಹಾಕ್ತಾಳೆ. ಅವಳೊಬ್ಳು ಡೋಂಗಿನೇ. ನಿನ್ನೆ ಯಾರೋ ಒಬ್ಳು ವಿಡಿಯೋ ಮಾಡಿದ್ಲಲ್ಲ, ಅಲ್ಲಿಗೆ ಫೇಕ್ ಅಕೌಂಟನ್ನ ಕ್ರಿಯೇಟ್ ಮಾಡ್ಕೊಂಡೋಗಿ ಕಮೆಂಟ್ಗಳನ್ನ ಮಾಡ್ತಾಳೆ. ಅಷ್ಟೇನು ಗೊತ್ತಾಗಲ್ವಾ ದಡ್ರ ಇಲ್ಲಿರೋರು. ಜೊತೆಗೆ ಸಂಜೆ ವಿಡಿಯೋದಲ್ಲಿ ಇಷ್ಟು ಬೇಗ ಬೇಡುವಂಥ ಪರಿಸ್ಥಿತಿ ಬಂತಲ್ಲ, ಅವಳೇನೋ ಹೇಳಿದ್ನ ಕೇಳ್ಕೊಬಿಟ್ಲಲ್ಲ, ನನ್ನ ಚಾನಲ್ ಹೋಗಿದೆ ಅಂತೇಳಿ ಎಲ್ಲಾರನ್ನ ಕೇಳ್ತಾ ಇದ್ದೀನಿ ಅನ್ನುವ ಅರ್ಥ ನನಗೇ ಹೇಳುವಂತಹ ಒಂದು ಅರ್ಥವಾಗಿ ಅವಳ ಕಂಟೆಂಟೇ ಯಾವುದೋ ಇದೆ, ಟೈಟಲ್ಲೇ ಬೇರೆ ಯಾವುದೋ ಇದೆ ಅಂದಾಗ ಅವಳ ಕೊಳಕು ಮನಸ್ಸು ಉಳುಕು ಮನಸ್ಸು ಅಪಾರವಾಗಿದೆ. ಬಾಮ್ಮ ಬಾರೆ, ನಿನ್ನ ಗಂಡ ಮಕ್ಕಳು ಎಲ್ಲರನ್ನೂ ಕರ್ಕೊಂಡು ಬಾ, ನೂರು ಜನಕ್ಕೆಲ್ಲ ಸಾವಿರ ಜನಕ್ಕೂ ಅನ್ನ ಹಾಕುವಂಥ ಶಕ್ತಿ ನನ್ನ ರಾಯರು ನನಗೆ ಕೊಟ್ಟಿದ್ದಾರೆ, ಬೇಡುವ ಪರಿಸ್ಥಿತಿ ನನಗೆ ಕೊಟ್ಟಿಲ್ಲ. ಬಾ, ನಿಂದೊಂದು ಗ್ಯಾಂಗ್ನೇ ಕರ್ಕೊಂಬಾ, ನಾನು ಅನ್ನ ಹಾಕ್ತೀನಿ, ಧೈರ್ಯವಾಗಿ ಹೇಳ್ತೀನಿ. ಇನ್ನೊಬ್ಬರನ್ನ ಹೀಯಾಳಿಸಿ ಮಾತಾಡೋದೇ ನಿನ್ನ ಕಸುಬಾಗ್ಬಿಟ್ಟಿದೆ. ಒಂದಿಷ್ಟು ಯೂಟ್ಯೂಬರು ಸಹ ಕಮೆಂಟ್ಗಳನ್ನ ನೋಡಿದೆ, ಇಲ್ಲಿ ಬಂದು ನೋಡ್ಕೊಂಡೋಗಿ ಅಲ್ಲಿ ಕಮೆಂಟ್ ಮಾಡೋದಂತೆ. ಎಂಥ ಕಂತ್ರಿಗಳಿದ್ದಾರೆ ಲೆಕ್ಕ ಹಾಕ್ಕೊಳ್ಳಿ. ಇವರು ಎಲ್ಲ ಮನುಷ್ಯರ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡಿ ಅಂತ ಹೇಳಿದ್ದೀನಿ, ಎಷ್ಟೋ ಬಾರಿ ಹೇಳಿದ್ದೀನಿ. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ, ಇವ್ರನ್ನೆಲ್ಲ ಕಂಟೆಂಟ್ ತೊಗೊಂಡು ನಾನು ಬೆಳಿಬೇಕಾ? ನನ್ನ ಬೆಳೆಸೋಕೆ ನನ್ನ ಹಿಂದೆ ರಾಯರು ಕೂತಿದ್ದಾರೆ, ರಾಯರ ಹೆಸ್ರು ಹೇಳ್ಕೊಂಡು ನಾಟಕ ಆಡೋರೇ ಬೇರೆ ಇದ್ದಾರೆ. ನನ್ನ ಚಾನಲ್ಗೆ ನನಗೆ ಹೇಳಿದ್ರೆ ನಿಮ್ಮ ಪಾಪದ ಕೂಡ ನೀವು ತುಂಬಿಸ್ಕೊಳ್ತೀರಿ, ತುಂಬಿಸ್ಕೊಳ್ಳಿ, ಚಿಂತೆ ಇಲ್ಲ ಅಲ್ವಾ. ಒಳ್ಳೆತನ ಗೆದ್ದೇ ಗೆಲ್ಲುತ್ತೆ. ಯಾರ್ಯಾರೋ ಹೆಸರು ಹೇಳ್ಕೊಂಡು ನಾನು ಬೆಳೆಯುವಂಥ ಅವಶ್ಯಕತೆ ಆಗಲಿ ದರ್ದಾಗಲಿ ನನಗಿಲ್ಲ. ಬೆಳೆದು ತೋರಿಸ್ತೀನಿ ರಾಯರ ಅನುಗ್ರಹದೊಂದಿಗೆ, ರಾಯರ ಇಚ್ಛೆಯಂತೆ. ಬೆಳೆದಿದ್ದೀನಿ ಆಲ್ರೆಡಿ, ಬೆಳೆದು ತೋರಿಸೋದೇನು? ನನ್ನನ್ನು ಪ್ರೀತಿಸೋರು ನನ್ನ ಜೊತೆನೂ ಕೂಡ ಇದ್ದಾರೆ. ನಿಂದೇನೈತೆ ನೀನು ನಿನ್ನ ಕೆಲಸ ನೋಡ್ಕೊ. ಅದಾದರೆ ಬಾ ಬಾ, ನೂರು ಜನ ಕರ್ಕೊಬತ್ತೀಯ, ಸಾವಿರ ಜನ ಕರ್ಕೊಬತ್ತೀಯ, ತಿನ್ನ ಕೊಟ್ಟೆ ತುಂಬ ಊಟ ಕಳಿಸ್ತೀನಿ ಬಾ. ನಿನ್ನ ಮಕ ನೀನು, ನಿನಗೆ ಇನ್ನೊಂದು ಚಾನಲ್ಲು ರಾಯರ ಕಾರುಣ್ಯ, ಸರಿಯಾಗಿ ಬಾಯಿ ಮುಚ್ಚು ನಿನಗೆ, ನೀನು ಗಾಂಚಲಿ ಬಿಡ್ತಾ ಇಲ್ಲ ನೀನು. ನೀನು ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡು ವ್ಯೂಸ್ ತೊಗೋಬೇಕು ಅಂತ ನಿನ್ನ ಕಸುಬು. ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳೋದು, ನನ್ನ ಬಗ್ಗೆ ಹೋಗಿ ಇನ್ನೊಂದು ಯೂಟ್ಯೂಬ್ ಚಾನಲ್ ಕೆಳಗಡೆ ಕಮೆಂಟ್ ಮಾಡೋದು. ನನಗೆ ಒಂದಲ್ಲ ಎರಡಲ್ಲ ಆಗ್ತಾನೇ ಇದೆ. ಅವಳು ಬಿಡ್ತಾ ಇಲ್ಲ ಅವಳು ಕಸುಬನ್ನ. ಏನೋ ಹೇಳಿದಿ ತರಲೆ, ನೀನು ಹುಟ್ಟು ತರಲೆ, ನೀನು ನೀನು ಎಂಥವಳು ಅಂತ ಗೊತ್ತಿದೆ. ನೀನು ಬೆಳೆದು ತೋರಿಸು ಫಸ್ಟು, ನೀನು ಬೆಳೆದು ತೋರಿಸು. ಮಾಸ್ಕ್ ಹಾಕ್ಕೊಂಡು ವಿಡಿಯೋ ಮಾಡ್ತೀಯಲ್ಲ ಅದೆಲ್ಲ ನಿನ್ನ ತಾಕತ್ತು. ಮಾಸ್ಕ್ ಹಾಕ್ಕೊಂಡು ವಿಡಿಯೋ ಮಾಡ್ತೀಯಲ್ಲ ನಿನ್ನ ಮೂತಿ ತೋರಿಸ್ದಂಗೆ ಅದಲ್ಲ. ಇನ್ನೊಬ್ಬರ ಬಗ್ಗೆ ಮಾತಾಡ್ತೀಯಾ, ಇನ್ನೊಬ್ಬರ ಬಗ್ಗೆ ಹೇಳ್ತೀಯಾ? ಹ್ಞೂ ಕಣೆ, ನನಗೆ ಹೇಳ್ತಾ ಇದ್ದೀನಲ್ವಾ, ಒಳ್ಳೇದಕ್ಕೆ ರಾಯರು ಮಾಡಿರೋದು. ನನಗೆ ನನ್ನ ಚಾನಲ್ ಹೋಯ್ತಲ್ವಾ, ಒಳ್ಳೇದಕ್ಕೆ ಮಾಡಿದ್ದಾರೆ. ಇಲ್ಲಿ ನಿನ್ನ ನನ್ನ ತಾಕತ್ತೇನು, ನನ್ನ ಒಂದು ವರ್ಚಸ್ಸೇನು ಅಂತ ಬೆಳೆದು ತೋರಿಸ್ತೀನಿ. ತಾಳ್ಮೆಯಿಂದ ಕಾಯಿ. ನಿಮ್ಮ ಅಪ್ಪನ ಮನೆಗೋ ನಿನ್ನ ಮನೆಗೋ ಬಂದು ಬೇಡಿಲ್ಲ ನಾನು, ಯಾವಳನ್ನೂ ಬೇಡಿಲ್ಲ ನಾನು. ದೊಡ್ಡ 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 ಯೂಟ್ಯೂಬರು ನನ್ನ ಜೊತೆ ಮಾತಾಡಿದ್ದಾರೆ. ಆ ಮಾತಾಡಿದ ತಕ್ಷಣ ನಾನು ಬೇಡ್ಕೊಂಡು ಹೋಗಿದ್ದೀನಿ ಅಂತ ಅರ್ಥ ನಿನ್ನ ಮಾತಿಂದು. ಮೊದಲು ನಿನ್ನ ಕಂಟೆಂಟನ್ನ ಕ್ರಿಯೇಟ್ ಮಾಡ್ತೀಯಲ್ಲ, ಅದಕ್ಕೆ ತಕ್ಕಾಗಿ ಟೈಟಲ್ನ ಹಾಕು, ಆಮೇಲೆ ಉರ್ಕೊಳ್ಳುವಂತೆ ನೀನು. ಏನೋ ಒಂದು ಕೆಡಕು ಆಗ್ಬಿಟ್ಟಿದೆ ಅಂದ ತಕ್ಷಣ ಅಯ್ಯೋ ಇವರು ಇವಳು ದೇವಲೋಕದಿಂದ ಇಳಿದು ಬಂದಿರುವಂಥ ಏನೋ ಹೇಳ್ತಾರಲ್ಲ ಗಂಧರ್ವ ಕನ್ಯೆ. ಒಬ್ರಿಗೇನೋ ಕೆಡುಕಾಗ್ತಾ ಇದೆ ಅಂತ ಅಂದರೆ ಏನೋ ಆಗ್ತಾ ಇದೆ, ನಾವೆಲ್ಲ ಒಳ್ಳೆಯವರು ಅನ್ನೋ ಥರ ಬಿಂಬಿಸ್ಕೊಳ್ತಾ ಕೂತಿದ್ಯಾ. ಇದು ಯಾವಳು ಏನು ಮೈ ಪರ್ಚ್ಕೊತಾಳೋ ಗೊತ್ತಿಲ್ಲ. ಏಳು ತಿಂಗಳೇ ಏಳು ತಿಂಗಳ ಹಿಂದೆನೇ ಹೇಳಿದ್ದೆ ಡೋಂಗಿ ಬಾಬಾ ಅಂತ. ಅವಳಿಗೆ ಈ ಉತ್ತರ. ನಾನೇನೋ ಬೇಡ್ತಾ ಇದ್ದೀನಂತೆ, ಇಷ್ಟು ಬೇಗ ಬೇಡುವಂಥ ಪರಿಸ್ಥಿತಿ ಬಂತು ಅಂತ ಟೈಟಲ್ ಹಾಕ್ತಾಳೆ. ನಿನ್ನೆ ಆ ವಿಡಿಯೋ ನೋಡೋಳೆ, ನಿನ್ನೆ ಒಬ್ಳು ಯಾವಳೋ ಪರ್ಚ್ಕೊಂಡಿದ್ಲಲ್ಲ, ಆ ವಿಡಿಯೋ ನೋಡ್ಬಿಟ್ಟು ಆ ವಿಡಿಯೋ ಕೆಳಗಡೆ ಹೋಗಿ ಏನೋ ಒಂದು ಹೆಸರಲ್ಲಿ ಅದ್ಭುತವಾದ ಹೆಸರು ಅದು, ಫೇಕ್ ಅಕೌಂಟನ್ನ ಕ್ರಿಯೇಟ್ ಮಾಡಿಕೊಂಡು ಕಮೆಂಟ್ ಮಾಡ್ತಾಳೆ. ಎಂತವಳು ಡೋಂಗಿ ಬಾಬಾ, ಹಿಂದೆ ಫೋಸ್ ತೋರಿಸ್ಕೊಂಡು ಮೂತಿಗೆ ಮಾಸ್ಕ್ ಹಾಕ್ಕೊಂಡು ವಿಡಿಯೋ ಮಾಡೋ ನಿನಗೆ ಇಷ್ಟು ಪೊಗರಿದ ಮೇಲೆ ಎನಿ ಟೈಮ್ ವಿಡಿಯೋ ಮಾಡಿಕೊಂಡು ಜನಗಳಿಗೆ ನಮ್ಮ ಕೈಲಾದಂಥದ್ದನ್ನು ನಾನು ಮಾಡ್ತಾ ಇರುವಾಗ ನನಗೆ ಹೆಂಗಿರ್ಬೇಕಲ್ವಾ? ನಿಮ್ಮಂಥವ್ರು ಇದ್ದರೇ ನಾನು ಬೆಳೆಯೋಕ್ಕೆ ಸಾಧ್ಯ. ನನ್ನ ಚಾನಲ್ ಹೋಗಿದೆ ಅಂತ ನಾನು ಚಿಂತೆನೇ ಮಾಡ್ತಾಯಿಲ್ಲ ಡೊಂಗಿ, ಚಿಂತೆ ಮಾಡ್ತಾಯಿಲ್ಲ ಕಣಮ್ಮ. ರಾಯರು ನನಗೇನೋ ಒಂದು ಎರಡರಷ್ಟು ಕೊಡೋದಕ್ಕೆ ನನಗೆ ಅದನ್ನು ಮಾಡಿರೋದು ಅಂತ ನನಗೆ ಗೊತ್ತಿದೆ, ಅದನ್ನು ಅರ್ಥ ಮಾಡ್ಕೊ. ಹೋಗು ಕರ್ಕೊಂಬ, ನಿಂದೊಂದು ಗ್ಯಾಂಗ್ ಇದ್ದರೆ ಅನ್ನ ಹಾಕ್ತೀನಿ, ನಾನೇನು ಬೇಡಕ್ಕೆ ಹೋಗಿಲ್ಲ. ಕರ್ಕೊಂಡು ಬಾ, ನಿನ್ನ ಇಡೀ ಗ್ಯಾಂಗಿಗೆ ಊಟ ಹಾಕ್ತೀನಿ. ನೂರಲ್ಲ ಸಾವಿರ ಜನಕ್ಕೂ ಕೂಡ ಅನ್ನ ಹಾಕುವಂಥ ಶಕ್ತಿ ನನ್ನ ರಾಯರು ನನಗೆ ಕೊಟ್ಟಿದ್ದಾರೆ. ನನ್ನ ವಿಡಿಯೋ ನೋಡ್ಕೊಂಡು ಎಲ್ಲೋ ಕಮೆಂಟ್ ಮಾಡೋ ಎಲ್ರಿಗೂ ಹೇಳ್ತಾ ಇದ್ದೀನಿ, ನಿಮ್ದು ಎಷ್ಟೈತೆ ಅಷ್ಟು ನೋಡ್ಕೊಳ್ಳಿ. ಏನು ನಡೆದಿದೆ, ಏನು ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಅವ್ರಿಗೆ ಗೊತ್ತಿದೆ. ಮಾಡ್ದವ್ರ ಪಾಪ ಆಡ್ದವ್ರ ಬೈಲಿ ಅಂತ ನೀವುಗಳೇ ಪಾಪ ಹೊತ್ಕೊಳ್ತೀರಿ. ಇಲ್ಲಿ ವಿಡಿಯೋ ನೋಡ್ಕೊಂಡು ಹೋಗೋದಂತೆ, ಅಲ್ಲಿ ಕಮೆಂಟ್ ಮಾಡೋದಂತೆ. ಎಂಥ ಕುತಂತ್ರಿಗಳಿದ್ದೀರಿ ನೀವು.
ನೋಡ್ಕೊಳ್ತಾರೆ ರಾಯರು, ನೋಡ್ಕೊಳ್ತಾರೆ. ಇಂಥವ್ರಿಗೋಸ್ಕರ ನಾನು ಎನರ್ಜಿ ಯಾಕೆ ವೇಸ್ಟ್ ವೇಸ್ಟ್ ಮಾಡ್ಕೋಬೇಕು? ಕಚಡಗಳೆಲ್ಲ ಅದಕ್ಕಿಂತ ಓಪ್ಲೆಸ್ಗಳು ನೀವು. ರಾಯರ ಹೆಸ್ರು ಹೇಳ್ಕೊಂಡು ನಾನು ಬೆಳಿ, ಹೌದು ರಾಯರು ನನ್ನನ್ನು ಬೆಳೆಸ್ತಾರೆ, ನಾನು ಬೆಳಿತೀನಿ. ನನ್ನ ಪ್ರತಿಯೊಂದು ಕಂಟೆಂಟು ಕೂಡ ಹೇಗಿದೆ, ಯಾರಿಗೆ ಒಳ್ಳೇದಾಗಿದೆ, ಯಾರಿಗೆ ರಾಯರು ಅನುಗ್ರಹ ಮಾಡಿದ್ದಾರೆ ಅದು ಗೊತ್ತು. ನಿಮ್ಮಂಥವರು ಹೇಳೋಕ್ಕೂ ಅಸಹ್ಯ ಆಗುತ್ತೆ. ನೀವುಗಳು ಓಪ್ಲೆಸ್ಸೇ ಅಂತ ಅಂದ್ಕೊಳ್ತೀನಿ, ಇಗ್ನೋರ್ ಮಾಡ್ತೀನಿ, ಸೈಡಿಗೆ ತಳ್ತೀನಿ. ಗಾಂಚಲಿ ಮಾಡಿ ಕಮೆಂಟ್ ಮಾಡಿದ್ರೆ ನಿಮ್ಮನ್ನ ಹೈಡ್ ಮಾಡಿ ಬಿಸಾಕ್ತೀನಿ. ನನ್ನ ಪಾಡಿಗೆ ನಾನು ಹೇಗೆ ಹೋಗಬೇಕು ನನಗೆ ಗೊತ್ತಿದೆ. ನೀವು ಹೇಳ್ತಾರಲ್ಲ, ಉರ್ಕೊಳ್ಳೋರು ಯಾವತ್ತೂ ಬೂದಿ ಆಗ್ತೀರಿ, ಉರ್ಕೊಳ್ತಾನೆ ಹೋಗಿ, ಉರ್ಕೊಳ್ತಾನೆ ಹೋಗಿ. ನಾನು ಕಂಡ್ರೆ ಉರ್ಕೊಳ್ಳೋರು ಒಬ್ಬರ ಇಬ್ಬರ ಎಷ್ಟು ಜನ ಬರ್ತೀರೋ ಉರ್ಕೊಳ್ಳಿ, ಉರ್ಕೊಳ್ತಾ ಹೋಗಿ ಬೂದಿ ಆಗ್ತೀರಿ ಅಷ್ಟೆ, ಇನ್ನೇನು ಹೇಳೋದಿಲ್ಲ. ನಿನ್ನೆ ಆ ಟಾಂಗ್ಗೆ ಏನೋ ದೊಡ್ಡದಾಗಿ ಲೂಸು ಅಂದ್ಕೊಳ್ತೀನಿ, ಅದು ಕಂಟೆಂಟೇ ಬೇರೆ, ಟೈಟಲ್ಲೇ ಬೇರೆ. ಅಲ್ಲೇ ಗೊತ್ತಾಗುತ್ತೆ ಅದರ ಮನಸ್ಸು ಎಷ್ಟು ಕೊಳಕಿದೆ ಅಂತ ಹೇಳಿ, ಎಷ್ಟು ಕೊಳಕಿದೆ ನಿನ್ನ ಮನಸ್ಸು ಅಂತ ಹೇಳಿ ಅಲ್ಲೇ ಗೊತ್ತಾಗುತ್ತೆ. ಅದಕ್ಕೆ ಅದಕ್ಕೆ ಶ್ರೀ ರಾಯರ ಕಾರುಣ್ಯ ಚಾನಲಿಂದ ಆ ಹೆಣ್ಮಗಳು ನಿನಗೆ ಸರಿಯಾಗಿ ಟಾಂಗ್ ಕೊಟ್ಟು ಅದಕ್ಕೆ ಈಗ ಮುಚ್ಕೊಂಡು ಬೇರೆ ಥರ ವಿಡಿಯೋ ಮಾಡ್ತಾ ಇದೀಯ. ಹಂಗೆ ಬೆದರಿಕೆ ಇದ್ರೇ ನಿನಗೆ ಸರಿ, ನಿನಗೆ ಇಲ್ಲಾಂದರೆ ಬಾಲ ಅಂತೂ ಸಿಕ್ಕಾಬಟ್ಟೆ ಬಿಚ್ಚುತ್ತೀಯ ನೀನು. ಇನ್ನೊಬ್ರಿಗೆ ಬರೀ ಟಾಂಗ್ ಕೊತ್ಕೊಂಡೇ ವ್ಯೂಸ್ ತಗೊಳ್ಳೋಣ ಅಂತ ನೋಡ್ತಾ ಇದೀಯ ಅಷ್ಟೇ ನೀನು. ಹಾಕು ನೋಡೋಣ, ಬೇರೆಯವ್ರ ವಿಡಿಯೋ ನೋಡೋದೇ ಇಲ್ಲ ಅಂತಾಳೆ, ಯೂಟ್ಯೂಬ್ ನೋಡೋದೇ ಇಲ್ಲ ಅಂತಾಳೆ, ಮೊಬೈಲೇ ನಾನು ಇಟ್ಕೊಳ್ಳೋದಿಲ್ಲ ಅಂತಾಳೆ. ಮೂರೊತ್ತು ಮೊಬೈಲ್ ಇಟ್ಕೊಂಡೇ ಕೂತ್ಕೊಂಡು ಎಲ್ಲಾರು ಮಾತಾಡಿದ್ನು ತೊಗೊಂಡು ಹಾಕೊಂಡು ಕೂತ್ಕೋತಾಳೆ. ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೋತಾಳೆ, ಯಾರ್ದೋ ವಿಡಿಯೋ ಕೆಳಗಡೆ ಹೋಗಿ ಕಮೆಂಟ್ ಮಾಡ್ತಾಳೆ ನನ್ನ ವಿರುದ್ಧವಾಗಿ. ನಿಂದು ಅದೇ ನಿಂದು, ನಿನ್ನ ಜೀವನ ಪೂರ್ತಿ ಇದೇ ಕೆಲಸ ಮಾಡ್ಕೊಂಡೇ ಬದುಕ್ತೀಯ ನೋಡ್ಕೋಬೇಕಾದ್ರೆ ನೀನು ನೋಡ್ಕೋ. ಕರ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮ್ಮ ಮುಂದೆ ತರ್ತೀನಿ ಅಕ್ಕ. ಅವುಗಳಿಗೆ ಅವ್ರು ಹೇಳ್ತಾರಲ್ಲ, ಅವ್ರ ಕರ್ಮ ಅವ್ರು ಅನುಭವಿಸ್ತಾರಕ್ಕ, ನೀವು ಅದಕ್ಕೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ತುಂಬ ಕಮೆಂಟ್ಗಳು. ಸಬ್ಸ್ಕ್ರೈಬರ್ ಇರೋದು ಕಡಿಮೆ, ಕಮೆಂಟು ಅಪಾರವಾಗಿ ಬಂದಿದೆ, ತುಂಬ ಖುಷಿಯಾಯಿತು. ಇವತ್ತೊಂದು ವಿಷಯವಾಗಿ ಮಾತಾಡ್ತಾ ಇದ್ದೀನಿ. ಗೋಪಿ ಚಂದನ ಇದೆಲ್ರಿಗೂ ಕೂಡ ಗೊತ್ತು, ನನಗಂತೂ ಸಿಕ್ಕಾಬಟ್ಟೆ ಇಷ್ಟ. ನಾನು ಅಮೆಝಾನಿಂದ ಇದನ್ನು ತರಿಸ್ಕೊಂಡೆ. ಇದನ್ನು ಬಳಸೋದನ್ನು ಕೂಡ ಹೇಳ್ಕೊಡ್ತೀನಿ. ಅದರ ಜೊತೆಗೆ ಹಚ್ಕೊಳ್ಳೋ ಮೋಲ್ಡು ಕೂಡ ಕಳಿಸ್ಕೊಟ್ಟಿದ್ದಾರೆ, ತುಂಬ ಖುಷಿ ಆಯಿತು. ಇದನ್ನು ನನಗೆ ಹಚ್ಕೋಬೇಕು, ಧಾರಣೆ ಮಾಡ್ಕೋಬೇಕು ಅಂತ ತುಂಬ ಇಷ್ಟ. ನೋಡ್ತಾ ಇದ್ದೀರಿ ಗೋಪಿಕಾ ಚಂದನ, ಶ್ರೀಕೃಷ್ಣನಿಗೆ ಪ್ರಿಯವಾದದ್ದು, ನಮ್ಮ ರಾಯರಿಗೆ ಹಚ್ಚುವಂಥ ಗೋಪಿ ಚಂದನ. ಇದ್ರ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂತ ನೀವೇನಾದ್ರು ಕಮೆಂಟಲ್ಲಿ ಹಾಕಿದ್ರೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸುವಂಥದ್ದನ್ನು ಮಾಡ್ತೀನಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಹಚ್ಕೊಳ್ಳು ಸಹ ಕೊಟ್ಟಿದ್ದಾರೆ, ತುಂಬ ಖುಷಿಯಾಯಿತು. ನಾನು ಇದು ಬೇಕು ಅಂತಲೇ ಅಮೆಜಾನಿಂದ ತರಿಸ್ಕೊಂಡೆ. ಇದನ್ನು ನಾನು ಧಾರಣೆ ಮಾಡಿಕೊಂಡು ವಿಡಿಯೋ ಮೂಲಕ ತೋರಿಸ್ತೀನಿ. ನಾನು ತುಂಬ ದಿನದಿಂದ ಇದನ್ನು ಧಾರಣೆ ಮಾಡ್ಕೋಬೇಕು, ಗೋಪಿ ಚಂದನ ಹಚ್ಕೋಬೇಕು ಅಂತ ಹೇಳಿ ತುಂಬ ಅಂದ್ಕೊಳ್ತಾ ಇತ್ತು. ನನ್ನ ಮನಸ್ಸು ಯಾವಾಗಲೂ ಅಂದ್ಕೊಳ್ತಾನೆ ಇದ್ದೆ. ಮೊನ್ನೆ ಹಾಗೆ ಬುಕ್ ಮಾಡಿದೆ, ಅಮೆಜಾನ್ನಲ್ಲಿ ಚೆಕ್ ಮಾಡಿದೆ, ಸಿಕ್ತು. ಹಚ್ಕೊಳ್ಳೋ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಶ್ರೀಕೃಷ್ಣ ಅಂತ ಹೇಳಿ. ಆಮೇಲೆ ಇನ್ನೊಂದು ಬಂದು ರಾಮ ಅಂತ ಅನ್ಕೋತೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಎಲ್ಲದಕ್ಕಿಂತ ನನಗಿದು ಇಷ್ಟ. ಇದು ಇದನ್ನು ಹಚ್ಚಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತ ಹೇಳಿ. ಗೋಪಿ ಚಂದನನ ಹೇಗೆ ಬಳಸೋದು ಅಂತಲೂ ಕೂಡ ನಿಮಗೆ ತಿಳಿಸ್ಬೇಕು ಅಂದರೆ ನಿಮ್ಮ ಅಭಿಪ್ರಾಯ ನನಗೆ ಬಹಳ ಮುಖ್ಯ. ತೋರಿಸಿ ಅಕ್ಕ ಅಂತ ಹೇಳಿದ್ರೆ ನಾನು ಮುಂದಿನ ವಿಡಿಯೋದಲ್ಲಿ ಇದನ್ನು ಯಾವ ರೀತಿ ಹಚ್ಕೊಳ್ಳುವಂಥದ್ದು, ಗೋಪಿ ಚಂದನದ ಮಹತ್ವ ಏನು, ಅದನ್ನು ನಾವು ಧಾರಣೆ ಮಾಡೋದ್ರಿಂದ ಏನೆಲ್ಲ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಆದರೆ ನಿಮ್ಮ ಕಮೆಂಟು ಬೇಕು ಅಂತ ಹೇಳಬೇಕು, ಹಾಗಿದ್ರೆ ಮಾತ್ರ ನಾನು ತೋರಿಸುವಂಥದ್ದನ್ನು ಮಾಡ್ತೀನಿ. ಆದರೆ ಸುವಾಸನೆ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಇದು ಓಪನ್ ಮಾಡ್ತಾ ಇದ್ದಾಗಲೇ ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ಅಷ್ಟು ಚೆಂದ ಇದೆ. ಒಂಥರ ದೈವಿಕ ಶಕ್ತಿ ಇದರಲ್ಲಿ ತುಂಬ ಅಡಕವಾಗಿದೆ ಅನಿಸುತ್ತೆ. ಒಂದು ಯಾವುದೋ ಒಂದು ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಆ ಒಂದು ಸುವಾಸನೆ ಪರಿಮಳ ಇರುತ್ತಲ್ಲ, ಅದೇ ಪರಿಮಳ ಎಷ್ಟು ಚೆಂದ ಇದೆ ಅಂದರೆ ನೀವು ಕೂಡ ಇದನ್ನು ತರಿಸ್ಕೊಂಡ್ರೆ ನಿಮಗೂ ಗೊತ್ತಾಗುತ್ತೆ. ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಹೇಳಿದ್ರೆ ನಾನು ಖಂಡಿತ ತಿಳಿಸ್ಕೊಡ್ತೀನಿ. ಧಾರಣೆ ಮಾಡಿ ಹೇಗೆ ಕಾಣಿಸುತ್ತೆ ಅಂತಲೂ ಕೂಡ ನಿಮಗೆ ತೋರಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಹಾಗೆ ಬೆಳಗ್ಗೆ ಒಂದೊಂದು ಕ್ಲಿಪ್ಪಿಂಗ್ನ ತಗೊಂಡಿದ್ದೆ, ಅದು ಕೂಡ ನಾನು ಹಾಕಿ ಈ ವಿಡಿಯೋನ ಮುಂದುವರಿಸಿ ನಾನು ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡಿರ್ತೀನಿ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ನೀವ್ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಅವ್ರುಗಳಿಗೆ ನಾನು ಸುಮ್ಮನೆ ಆದರೆ ನನಗೂ ಇಷ್ಟ ಆಗಲ್ಲ, ನಾನು ಕೂಡ ಸ್ವಾಭಿಮಾನದಲ್ಲಿ ಬದುಕ್ತಾ ಇರುವಂಥವಳು. ಅದಕ್ಕೆ ಆ ವಿಷಯನ ಅವಳಿಗೆ ಹೇಳಿದ್ದೀನಿ. ಇವಳು ಯಾವಳೋ ಈಗ ಮೈ ಪರ್ಚ್ಕೊಂಡ್ರೆ ನಾನು ಹೇಳಲ್ಲ, ಇದು ಏಳು ತಿಂಗಳ ಹಿಂದೆ ಒಬ್ಬಳು ಡೋಂಗಿ ಅಂತ ಹೇಳಿದ್ದೆ, ಆಕೆಗೆ ಕೊಟ್ಟಂಥ ಉತ್ತರ ಇದು. ಅವಳು ನಿನ್ನೆ ಹಾಕ್ಕೊಂಡಿರುವ ಟೈಟಲ್ಗೆ ನಾನು ಕೊಟ್ಟಂಥ ಉತ್ತರ. ಬೇಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆಯಂತೆ, ಕಿಸಿಯೋದೊಂದು ಫೋಸ್ ಹಾಕ್ಬಿಟ್ಟು ಹಾಕಿದ್ದಾಳೆ. ಎಂಥ ಕಂತ್ರಿ ಬುದ್ಧಿ ಅಂತ ನೀವುಗಳೇ ನನಗೆ ಹೇಳಿ. ಇಲ್ಲಿಗೆ ಬಿಡ್ತೀನಿ. ನಂದು ಒಳ್ಳೊಳ್ಳೆ ಕಂಟೆಂಟೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಖಂಡಿತ ನಾನು ಮುಂದುವರಿಸ್ತಾ ಹೋಗ್ತೀನಿ. ರಾಯರ ಅನುಗ್ರಹದೊಂದಿಗೆ, ರಾಯರ ಇಚ್ಛೆಯಂತೆ ನಾನು ಭಾವಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತಾ ಇವತ್ತಿನ ಈ ನನ್ನ ಡೈಲಿ ಬ್ಲಾಗ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಹೋಗ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ, ಲೈಕು ತುಂಬ ಬರಬೇಕು ನನಗೆ. ನೀವು ಲೈಕ್ ಎಲ್ಲರೂ ಕೊಟ್ಟು, ಲೈಕನ್ನ ಕೊಟ್ಟು ಆ ನಂತರ ಕಮೆಂಟನ್ನು ಮಾಡಿ, ಆಯಿತಾ? ಹಾಗೆ ತುಂಬ ಜನ ವಿಡಿಯೋ ವೀಕ್ಷಣೆ ಮಾಡ್ತಾಯಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ನೀವು ಮರ್ತ್ಕೊಂಡಿದ್ದೀರಾ ಏನೋ ನನಗೆ ಗೊತ್ತಿಲ್ಲ. ಪಕ್ಕದಲ್ಲಿ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ನಾನು ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗಳಿಗೆ ಬರುತ್ತೆ, ನೀವು ವಿಡಿಯೋಗಳನ್ನ ನೋಡಬಹುದು. ಬರಲಾ? ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ರಿಗೂ ಬಾಯ್, ಟೇಕ್ ಕೇರ್, ನಮಸ್ಕಾರ.